ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಇನ್ನು ನಾಲ್ಕನೆಯದು ಭಿಕ್ಷಾ ಅಂತ. ಇವತ್ತು ಪ್ರಪಂಚದಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಎಲ್ಲ ಮನುಷ್ಯನೂ ಇವತ್ತು ನಾವು ಹೇಳ್ತೀವಿ, ಅವನು ಸರಿ ಇಲ್ಲ, ಈಕೆ ಸರಿ ಇಲ್ಲ, ಆತ ಸರಿ ಇಲ್ಲ, ಅವರಿಷ್ಟು ಲಂಚ ತೊಗೊಂಡ್ರು, ಅಷ್ಟು ಲಂಚ ತೊಗೊಂಡ್ರು, ಇಷ್ಟು ಭ್ರಷ್ಟಾಚಾರ ಮಾಡಿದ್ರು, ಇಷ್ಟು ಗೋಲ್ಮಾಲ್ ಮಾಡಿದ್ರು ಅಂತ. ಆದರೆ ಆ ಪ್ರತಿಯೊಬ್ಬರೂ ಕೂಡ ತಾಯಿ ಹೊಟ್ಟೆಯಿಂದ ಹುಟ್ಟಿ ಬಾಲ್ಯ ಯೌವನ ಪ್ರತಿಯೊಂದು ಕಳ್ಕೊಂಡೇ ಬಂದಿರ್ತಾರೆ. ಬಾಲ್ಯದಲ್ಲಿ ಒಂದು ಹಂತದವರೆಗೂ ಯಾರೂ ಕೆಟ್ಟೋರಲ್ಲ, ಎಲ್ಲರೂ ತುಂಬ ಪ್ಯೂರಾಗೇ ಇರ್ತಾರೆ. ಅಷ್ಟು ಶುದ್ಧವಾಗಿರೋ ಮನಸ್ಸನ್ನು, ಮಾನಸಿಕ ಸ್ಥಿತಿಯನ್ನು ಹಾಳು ಮಾಡುವಂಥ ಆ ವಿಷಯಗಳು ಯಾವುದು? ಅದಕ್ಕೆ ಅದನ್ನು ಬಾಲ್ಯದಲ್ಲಿ ಕೌಮಾರ್ಯ ಅಂತೇನು ಹೇಳ್ತೀವಿ, ಆ ಸಮಯದಲ್ಲಿ ನಾವು ಏನೇನು ಹೇಳ್ತೀವೋ ಅದು ಮಗುವಿನ ಮನಸ್ಸು ಮೇಲೆ ಎಷ್ಟು ಅಚ್ಚೊತ್ತುತ್ತೆ ಅಂದರೆ, ಅದಕ್ಕೆ ಈ ಉಪನಯನ ಕಾರ್ಯಕ್ರಮಕ್ಕೆ ಈ ವಯಸ್ಸುಗಳನ್ನು ನಿರ್ಧಾರಿತ ಮಾಡಿರೋದು. 8ನೇ ವರ್ಷ, 10ನೇ ವರ್ಷ, 12ನೇ ವರ್ಷದಲ್ಲಿ ನಾವು ಮಕ್ಕಳಿಗೆ ಏನೇನು ಹೇಳ್ತೀವೋ ಪ್ರತಿಯೊಂದು ಕೂಡ ಅವರ ಮನಸ್ಸಿಗೆ ಎಷ್ಟು ನಾಟುತ್ತೆ ಅಂದರೆ ಮುಂದೆ ಯಾವುದೇ ಕಾರಣಕ್ಕೂ ಅವರು ತಪ್ಪು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೂ ಭಿಕ್ಷೆಗೂ ಏನು ಸಂಬಂಧ ಅಂತನಾ? ಭಿಕ್ಷಾ ಅನ್ನೋದು ಮುಂಚೆ ಕಾಲದಲ್ಲಿ ಈ ಉಪನಯನದಲ್ಲೇ ಭಿಕ್ಷಾ ಅನ್ನೋ ಒಂದು ಕಾರ್ಯಕ್ರಮನ ಮಾಡಿ ಗುರುಕುಲಕ್ಕೆ ಕಳಿಸ್ಕೊಡ್ತಾ ಇದ್ರು. ಗುರುಕುಲಕ್ಕೆ ಪ್ರತಿಯೊಬ್ಬರನ್ನು ಕಳಿಸ್ಕೊಡ್ಲೇಬೇಕು ಅನ್ನೋದು ಮುಂಚೆ ಮೊದಲನೇ ನಮ್ಮ ಸಂಪ್ರದಾಯದಲ್ಲಿ ಇತ್ತು. ಆ ಗುರುಕುಲ ವ್ಯವಸ್ಥೆ ಇರುವಾಗ ಅಲ್ಲಿ ಪ್ರತಿಯೊಬ್ಬರೂ ಕೂಡ ಯಾರ್ಯಾರು ಗುರುಕುಲಕ್ಕೆ ಹೋಗ್ತಾರೋ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಿಕ್ಷೆ ಎತ್ತಿ ಬಂದ ಅನ್ನದಲ್ಲೇ ಪ್ರತಿಯೊಬ್ಬರಿಗೂ ಅಡುಗೆ ಮಾಡಿ ಊಟ ಹಾಕ್ತಾಯಿದ್ರು. ಯಾಕೆ ಅಂದರೆ ಈ ಸಮಾಜದ ಋಣದಲ್ಲಿ ನಾವು ಬೆಳೆದಿದ್ದೀವಿ, ಹಾಗಾಗಿ ಈ ಸಮಾಜಕ್ಕೆ ಕೆಟ್ಟದ್ದಾಗುವಂಥದ್ದಾಗಲಿ, ಈ ಸಮಾಜ ಘಾತುಕ ಕೆಲಸಗಳನ್ನು ಯಾವುದನ್ನು ನಾವು ಮಾಡಬಾರ್ದು. ಇದರ ಋಣದಲ್ಲೇ ನನ್ನ ಒಂದು ಪಾಠ, ನನ್ನ ಒಂದು ವಿದ್ಯಾಭ್ಯಾಸ, ನನ್ನ ಜ್ಞಾನಾರ್ಜನೆ ಪ್ರತಿಯೊಂದು ಕೂಡ ಈ ಸಮಾಜದ ಪ್ರತಿಯೊಬ್ಬ ಮನೆಯ ಪ್ರತಿಯೊಬ್ಬ ವ್ಯಕ್ತಿಯ ಋಣದಲ್ಲಿ ನಾನಿದ್ದೀನಿ. ಅವರಿಗೆ ಅನ್ಯಾಯ ಆಗುವಂಥ ಕೆಲಸನ ನಾನು ಮಾಡಬಾರ್ದು ಅನ್ನೋದನ್ನು ಅವರ ಬ್ಲಡ್ಡಲ್ಲೇ ಹಾಕಿಬಿಡ್ತಾಯಿದ್ರು ಆ ಒಂದು ವಯಸ್ಸಲ್ಲಿ. ಆ ಥರ ಒಂದು ನಾನು ಇವರ ಋಣದಲ್ಲಿ ಬೆಳೆದಿದ್ದೀನಿ, ಇವರ ಕೈಯಿಂದ ತಿಂದಿದ್ದೀನಿ ಅನ್ನುವಂಥ ಋಣ ಇರುವಾಗ ಅವರಿಗೇ ನಾವು ಆ ಥರ ಹಾನಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾವ ತಟ್ಟೆಯಲ್ಲಿ ತಿಂತೀವೋ ಅದೇ ತಟ್ಟೆಯಲ್ಲಿ ನಾವು ತೂತು ಮಾಡ್ತೀವ. ಆದರೆ ಇವತ್ತು ಮನುಷ್ಯನ ಮನಸ್ಸು, ಆತ್ಮ ಅನ್ನೋದು ಎಷ್ಟು ಚೇಂಜಾಗಿ ಹೋಗಿದೆ ಅಂದರೆ, ಅಯ್ಯೋ ಅವ್ರ ಋಣದಲ್ಲಿ ತಿಂದಿದ್ರೂ ಪರವಾಗಿಲ್ಲ, ಏನು ಒಂದಿಷ್ಟು ಮಾಡಿಬಿಟ್ರೆ ಏನಾಗ್ಬಿಡತ್ತೆ ಅನ್ನೋ ಅಂಥ ಪರಿಸ್ಥಿತಿ ಇವತ್ತು ಬಂದುಬಿಟ್ಟಿದೆ.
ಅದನ್ನು ಹೋಗಲಾಡ್ಸೋದಕ್ಕೋಸ್ಕರ ಅದಕ್ಕೆ ಮತ್ತೆ ನಾವು ಆ ಗುರುಕುಲದ ಸಿಸ್ಟಮನ್ನು ಪ್ರತಿಯೊಬ್ಬರ ಮನೆ ಮನೆ ಮನೆಗಳಲ್ಲೂ ಗುರುಕುಲ ಶುರು ಮಾಡಬೇಕು ಅಂತ ಇರೋದು. ಆ ಒಂದು ವಯಸ್ಸಲ್ಲಿ ಇದು ಹಾಕಿದಾಗ ಭ್ರಷ್ಟಾಚಾರ ಇಲ್ಲದೇ ಇರೋ ಸಮಾಜ ಎಷ್ಟು ಚೆನ್ನಾಗಿರುತ್ತೆ, ಕಲ್ಪನೆ ಮಾಡ್ಕೊಳ್ಳೋಕ್ಕೇ ಅಷ್ಟು ಚೆನ್ನಾಗಿರುತ್ತೆ. ಆದರೆ ಅದನ್ನು ಪ್ರತಿಯೊಬ್ಬರೂ ಅನುಭವಿಸಿರ್ತೀವಿ. ಒಂದಲ್ಲ ಒಂದು ಚಿಕ್ಕದ್ರಿಂದ ದೊಡ್ಡ ವಿಷಯದಲ್ಲಿ ಎಷ್ಟೇ ನಾವು ಕಷ್ಟಪಟ್ಟು ದುಡ್ದಿದ್ರೂ, ಎಷ್ಟೇ ದುಡ್ಡಿರೋ ವ್ಯಕ್ತಿಗಳಾಗಿದ್ರೂ ಆ ಕಷ್ಟದ ದುಡ್ಡು ಅಂತಿರುತ್ತಲ್ಲ, ಅದನ್ನು ಅನ್ಯಾಯವಾಗಿ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯದಲ್ಲೂ ನಾವು ಕೊಡಬೇಕಾದಾಗ, ಪ್ರತಿಯೊಬ್ಬರೂ ನಮಗೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ನಮ್ಮನ್ನು ಲಂಚ ಕೇಳಿದಾಗ ಆ ಒಂದು ನೋವನ್ನು ಪ್ರತಿಯೊಬ್ಬರು ಅನುಭವಿಸಿರ್ತೀವಿ. ಆ ಥರ ಭ್ರಷ್ಟಾಚಾರ ಅನ್ನೋದನ್ನು ಅದು ಶುರು ಆದಮೇಲೆ, ಅದನ್ನು ಮಾಡಿದ ಮೇಲೆ ಅದು ಯಾವುದೋ ಮಟ್ಟಕ್ಕೆ ಹೋಗಿ ತುಂಬ ದೊಡ್ಡ ಮಟ್ಟದಲ್ಲಿ ಸ್ಕ್ಯಾಮ್ಸ್ ಎಲ್ಲ ಆದಮೇಲೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಅವ್ರಿಗೆ ಶಿಕ್ಷೆ ಕೊಡೋದಕ್ಕೂ ಮುಂಚೆ ಅವರ ಒಂದು ಮಾನಸಿಕ ಸ್ಥಿತಿಯಲ್ಲಿ ಆತ್ಮದಲ್ಲೇ ಅದನ್ನು ಮಾಡಬಾರ್ದು ಅನ್ನೋ ಅಂಥ ಒಂದು ಶಿಕ್ಷಣ, ಇಷ್ಟು ಶ್ರೇಷ್ಠವಾದ ಶಿಕ್ಷಣ ನಮ್ಮ ಗುರುಕುಲ ಪದ್ಧತಿಯಲ್ಲಿ, ನಮ್ಮ ವೇದಗಳಲ್ಲಿ ಇತ್ತು. ಅದಕ್ಕೆ ಭಿಕ್ಷಾ ಅನ್ನೋದನ್ನು ಮಾಡಿಸೋದು. ಬೇರೆ ಅವ್ರಿಗೇನು ತಿನ್ನೋಕ್ಕಿರಲ್ಲ, ಅವ್ರಿಗೇನೋ ಕೊಡಬೇಕು, ಅವ್ರಿಗೇನು ಇನ್ಕಮ್ ಇರಲ್ಲ, ಗುರುಕುಲದಲ್ಲಿರೋರಿಗೆಲ್ಲ ಏನು ಯಾರು ದುಡ್ಡು ಕೊಡಲ್ಲ, ಯಾರು ಏನು ಕೊಡಲ್ಲ ಅನ್ನೋದಲ್ಲ. ಅಲ್ಲಿ ಪ್ರತಿಯೊಂದು ಸಮೃದ್ಧಿ ಇದ್ರೂ ಕೂಡ ಅವರೇ ಕೂಡ ಎಷ್ಟೋ ವಿಷಯಗಳನ್ನು, ಎಷ್ಟೋ ಬೆಳೆಗಳನ್ನು ಬೆಳ್ಕೊಳ್ತಾರೆ ಗುರುಕುಲದಲ್ಲೇ. ಆದರೂ ಕೂಡ ಈ ಭಿಕ್ಷೆ ಅನ್ನೋದನ್ನು ಒಂದನ್ನು ಮಾಡಲೇಬೇಕು ಅನ್ನೋದು ಆವಾಗಿನ ಪ್ಯೂರ್ ಗುರುಕುಲಗಳೇನೇನಿತ್ತು ಆ ಎಲ್ಲ ಗುರುಕುಲಗಳ ಪದ್ಧತಿಯಾಗಿತ್ತು. ಅದನ್ನು ಆ ಒಂದು ವಯಸ್ಸಲ್ಲೇ ಅವರು ಸಮಾಜದ ಋಣವನ್ನು ಅವರ ಮೇಲೆ ಹೇರಿದ್ರೆ ಅದೇ ಸಮಾಜಕ್ಕೆ ನಾವು ಕೆಟ್ಟದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆ ಥರ ನಮ್ಮ ಮನಸ್ಸು ಒಪ್ಪೋದೇ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಅಲ್ಲೇ ಆ ಒಂದು ಬೀಜನ ಹಾಕಿಬಿಡ್ತಾಯಿದ್ರು. ಇದು ತುಂಬಾ ಮುಖ್ಯವಾದ ಯೋಚನೆ ಮಾಡಿ ನೋಡಿದ್ರೆ ಎಷ್ಟು ಡೀಪಲ್ಲಿ, ಎಷ್ಟು ಆಳದಲ್ಲಿ ಈ ಬೀಜವನ್ನು ಹಾಕೋ ಒಂದು ಪದ್ಧತಿ ಈ ವೇದಗಳಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಈ ಥರ ಗುರುಕುಲಗಳಲ್ಲಿ ಬೆಳೆದಿರೋ ಪ್ರತಿಯೊಬ್ಬರು ಅಥವಾ ಈ ಥರ ವೈದಿಕ ಉಪನಯನ ಮಾಡಿಕೊಂಡು ಇದರ ಅರ್ಥಗಳನ್ನೆಲ್ಲ ತಿಳ್ಕೊಂಡಿರೋ ಪ್ರತಿಯೊಬ್ಬರೂ ಯಾವತ್ತೂ ಸಮಾಜ ಘಾತುಕರಾಗಿ, ಆ್ಯಂಟಿ ಸೋಷಿಯಲ್ ಆಗಿ ತಯಾರಾಗೋದಕ್ಕೆ ಸಾಧ್ಯನೇ ಇಲ್ಲ. ಈ ಸಂಸ್ಕಾರ ಏನಿದೆ ಇದು ಇಂಥವ್ರಿಗಿದೆ ಇಂಥವ್ರಿಗಿಲ್ಲ ಅಂತಿಲ್ಲ. ಮನುಷ್ಯ ಅನ್ನೋ ಪ್ರತಿಯೊಬ್ಬರಿಗೂ ಯಾವುದೇ ಜಾತಿ, ಮತ, ಪಂಥ, ಲಿಂಗ ಭೇದವಿಲ್ಲದೆ, ನಾನು ಮೊದಲೇ ಹೇಳಿಬಿಟ್ಟಿದ್ದೀನಿ, ವೇದಗಳಲ್ಲಿರೋ ಪ್ರತಿಯೊಂದು ವಿಚಾರಗಳಿಗೂ ಕೂಡ ಯಾವುದೇ ಜಾತಿ, ಮತ, ಪಂಥ, ಲಿಂಗ ಭೇದವಿಲ್ಲದೇನೆ ಪ್ರತಿಯೊಬ್ಬರಿಗೂ ಅಪ್ಲೈ ಆಗುತ್ತೆ. ಇನ್ಫ್ಯಾಕ್ಟ್ ಪ್ರತಿಯೊಬ್ಬರಿಗೂ ಕಂಪಲ್ಸರಿ ಆಗಬೇಕು ಅಂತ ನಾನು ಹೇಳಿದ್ದೆ. ಅದೇ ರೀತಿ ಇದು ಪ್ಯೂರ್ ಸೈನ್ಸ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಇದು ಕಂಪಲ್ಸರಿ ಆಗಿರಬೇಕು. ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರೋ ಸಂಸ್ಕಾರಗಳು 3-3.5 ವರ್ಷದಿಂದ ನಡೆದರೆ, ಈ ಮುಂದೆ ನಡೆಯೋ 3 ಸಂಸ್ಕಾರಗಳು ಈ ಒಂದು ವಯಸ್ಸಿನಲ್ಲಿ ನಡೆಯೋದಕ್ಕೆ, ಅವರ ಜೀವನವನ್ನು ಶುರು ಮಾಡೋದಕ್ಕೆ, ಮುಂದೆ ಜೀವನ ಪೂರ್ತಿ ಚೆನ್ನಾಗಿರೋದಕ್ಕೆ ತುಂಬಾ ಮುಖ್ಯವಾದ ಒಂದು ಘಟ್ಟ, ತುಂಬ ತುಂಬ ತುಂಬಾ ಮುಖ್ಯವಾದ ಒಂದು ಸಂಸ್ಕಾರ ಅಂದರೆ ಅದು ಈ ಉಪನಯನ ಸಂಸ್ಕಾರ. ಇದರಲ್ಲಿ ಪ್ರತಿಯೊಬ್ಬರ ಬಗ್ಗೆನೂ ನಾವು ನಮ್ಮ ಗುರು ಹಿರಿಯರನ್ನ ಹೇಗೆ ನೋಡ್ಕೋಬೇಕು, ನಮ್ಮ ಆಚಾರ್ಯರನ್ನು ಹೇಗೆ ನೋಡ್ಕೋಬೇಕು, ನಮ್ಮ ಪ್ರಕೃತಿ ಸುತ್ತಮುತ್ತಲಿನ ಪ್ರಕೃತಿನ ಹೇಗೆ ಕಾಪಾಡ್ಕೋಬೇಕು ಅನ್ನೋದು ಯಜ್ಞೋಪವೀತ ಸಾಂಕೇತಿಕವಾಗಿ ಹಾಕಿ ತಿಳಿಸ್ಕೊಡೋದಲ್ಲದೇ ನಿಮ್ಮ ಜೀವನವನ್ನು ಹೇಗೆ ಉತ್ಕೃಷ್ಟವಾಗಿ ಮಾಡ್ಕೋಬೇಕು, ನೀವು ಹೇಗೆ ನಿಮ್ಮ ಜೀವನದ ಕ್ವಾಲಿಟಿನೂ ಮತ್ತು ಕ್ವಾಂಟಿಟಿನೂ ಹೆಚ್ಚಿಸ್ಕೋಬೇಕು, ಆರೋಗ್ಯವನ್ನು ಹಾಳು ಮಾಡಿಕೊಳ್ಳದೆ ಪ್ರತಿಯೊಂದನ್ನು ಚೆನ್ನಾಗಿ ಏನು ತಿನ್ನಬೇಕು, ಹೇಗೆ ತಿನ್ನಬೇಕು, ಎಷ್ಟು ತಿನ್ನಬೇಕು, ಹಿತಮಿತವಾಗಿರಬೇಕು, ಪ್ರತಿಯೊಂದನ್ನು ತಿಳ್ಕೊಂಡು ಯಾರ ಜೊತೆ ಹೇಗೆ ನಾವು ನಡವಳಿಕೆ ನಮ್ಮದು ಹೇಗಿರಬೇಕು, ಸಮಾಜದ ಪ್ರತಿಯಾಗಿ ನಮ್ಮ ಕರ್ತವ್ಯವೇನು, ಪ್ರತಿಯೊಂದನ್ನು ಹೇಳಿಕೊಡುವಂಥ ಒಂದು ಸಂಸ್ಕಾರ ಇದು. ಪ್ರತಿಯೊಂದನ್ನು ಹೇಳಿಕೊಡುವಂಥ ವಿಷಯಗಳಿದ್ರಲ್ಲಿರೋದ್ರಿಂದ ಈ ಒಂದು ಸಂಸ್ಕಾರ ತುಂಬಾ ಮುಖ್ಯ ಅಂತ ಅದಕ್ಕೆ ಹೇಳಿದ್ದು. ಇವತ್ತಿನ ಒಂದು ಪೀಳಿಗೆ ಏನಿದೆಯೋ ಅದು ಯಾವುದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತೇನು ಹೇಳಿದ್ನೋ ಅದನ್ನು ಯಾವ್ಯಾವ ತಂದೆ ತಾಯಿಗಳಾಗಲಿ ಪೋಷಕರಾಗಲಿ ಅನುಭವಿಸ್ತಿದ್ದಾರೋ ಅವ್ರ ಮನೆಯಲ್ಲಿ, ಅವರಿಗೆ ಅದರ ನೋವೇನು ಅಂತ ಗೊತ್ತಿರುತ್ತೆ. ಬಹುಶಃ ಸಾರ್ವಜನಿಕವಾಗಿ ಇದರ ನೋವು, ಇದರ ಡೆಪ್ತ್, ಇದರ ಆಳ ಎಲ್ರಿಗೂ ಅನ್ನಿಸದೇ ಇರಬಹುದು. ಯಾಕೆಂದರೆ ಎಷ್ಟೋ ಜನ ಈ ಒಂದು ಅನುಭವಗಳಿಗೆ ಬಂದೇ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ಅದರ ನೋವು ಏನು ಅಂತ ಗೊತ್ತಾಗದೇ ಇರಬಹುದು. ಬಟ್ ಈ ಜಿಜೀವಿಷ, ಆಮೇಲೆ ಈ ಭಿಕ್ಷಾದಿಂದ ಯಾರ್ಯಾರು ಕರಪ್ಷನ್ಗೆ ಒಳಗಾಗಿದ್ದಾರೋ, ಚಿಕ್ಕ ಚಿಕ್ಕವರಿಂದ ಹಿಡಿದು ದೊಡ್ಡ ದೊಡ್ಡವರವರೆಗೂ ಈ ಕರಪ್ಷನ್ ಅನ್ನೋ ಒಂದು ಭೂತದ ಒಳಗೆ ಎಷ್ಟು ಸಿಕ್ಕಾಕೊಂಡು ಎಷ್ಟು ಒದ್ದಾಡಿರ್ತಾರೆ ಅನ್ನೋದು ಅನುಭವಿಸಿದವರಿಗೆ ಗೊತ್ತಿರುತ್ತೆ. ಹಾಗಾಗಿ ಈ ಮಟ್ಟದಲ್ಲೇ ನಾವು ಅವರಿಗೆ ಶಿಕ್ಷಣನ ಕೊಟ್ಟಾಗ ಮುಂದೆ ಅವರು IAS, IPS officers ಆಗಬಹುದು, ದೊಡ್ಡ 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 ಹುದ್ದೆಗಳಲ್ಲಿ ಹೋಗಬಹುದು. ಯಾವುದೇ ಹುದ್ದೆಗೆ ಹೋದರೂ ಕೂಡ ಅವರು ಈ ಒಂದು ಕೆಲಸ ಮಾಡಬೇಕು ಅಂದರೆ, ಭ್ರಷ್ಟಾಚಾರ ಅಂದರೆ ಲಂಚ ತಗೊಳ್ಳೋದು ಅಂತಲೇ ಅಲ್ಲ, ಎಷ್ಟೋ ವಿಷಯಗಳನ್ನು ತಪ್ಪು ಆಚರಣೆ, ತಪ್ಪಾಗಿ ಅವರ ಕರ್ತವ್ಯದ, ಅವರ ಅಧಿಕಾರದ ದುರುಪಯೋಗ ಪಡಿಸ್ಕೋಬೇಕು ಅಂದರೆ ಪ್ರತಿ ಕ್ಷಣವೂ ಯೋಚನೆ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಅಂಥ ಒಂದು ಪಾಪದ ಯೋಚನೆನೇ ಅವರ ತಲೆಗೆ ಬರೋದಿಲ್ಲ ಈ ಭಿಕ್ಷಾ ಅನ್ನೋದೊಂದಿದ್ದರೆ. ಹಾಗಾಗಿ ಈ ಭಿಕ್ಷೆಯನ್ನು ಆಗಿನ ಕಾಲದ ಗುರುಕುಲಗಳಲ್ಲಿ ಈ ಪದ್ಧತಿ ಇಟ್ಟಿದ್ದರು. ಉಪನಯನದಲ್ಲೇ ಅದನ್ನು ಪ್ರಾರಂಭ ಮಾಡಿಸ್ತಿದ್ರು. ಯಾಕೆ ಅಂದರೆ ಈ ಭಿಕ್ಷೆಗೆ ಇನ್ನೂ ಒಂದು ಎಲ್ಲಿಂದ ಅದನ್ನು ಶುರು ಮಾಡಬೇಕು ಅಂದರೆ ಮಾತೃಭಿಕ್ಷಾ ಅಂತ ಹೇಳಿ ತಾಯಿ ಉಪನಯನ ಮಾಡಿದ ಮೇಲೆ ಮಗುವನ್ನು ಗುರುಕುಲಕ್ಕೆ ಕಳಿಸ್ಕೊಡ್ತಾ ಇದ್ಲು. ಆ ಗುರುಕುಲದಲ್ಲಿ 6ರಿಂದ 12 ವರ್ಷದ ಅಧ್ಯಯನ ಆಗಿ 12 ವರ್ಷದ ನಂತರ ಆ ಮಗು ಹಿಂತಿರುಗಿ ಈ ಒಂದು ಕೌಮಾರ್ಯಾವಸ್ಥೆಯಲ್ಲಿ ಅವನನ್ನು ಕಳಿಸ್ಕೊಟ್ರೆ ಯೌವನದವನಾಗಿ ಅವನು ಹಿಂತಿರುಗ್ತಾ ಇದ್ದ.
ಹಾಗಾಗಿ ಅಲ್ಲಿವರೆಗೂ ತಾಯಿಯ ಕೈಯಿಂದ ಅವನು ಊಟ ಮಾಡೋಕ್ಕಾಗಲ್ಲ. ಅದೂ ಅಲ್ಲದೆ ಈ ಸಮಾಜದಲ್ಲಿ ಆ ತಾಯಿ ಕೂಡ ಇರೋದ್ರಿಂದ ಮೊದಲು ತಾಯಿಯಿಂದನೇ ಇದು ಶುರುವಾಗಲಿ ಅಂತ ಈ ಉಪನಯನದ ಕಾರ್ಯಕ್ರಮದಲ್ಲಿ ಮೊದಲನೇ ಭಿಕ್ಷೆ ತಾಯಿಯಿಂದನೇ ಶುರು ಮಾಡ್ತಿದ್ರು. ತಾಯಿಗೆ, ಹೆತ್ತ ತಾಯಿಗೆ ನಾವು ಅನ್ಯಾಯ ಮಾಡೋದಕ್ಕೆ ಸಾಧ್ಯನಾ? ಹೆತ್ತ ತಾಯಿಗೆ ನಾವು ಹೊಟ್ಟೆ ಬಗೆಯೋದಕ್ಕೆ ಸಾಧ್ಯನಾ? ಅಂಥ ಕೆಲಸ ಮಾಡಬಾರ್ದು. ಹೆತ್ತ ತಾಯಿ ಹೇಗೋ ಅಲ್ಲಿಂದ ಶುರುವಾಗಿರೋ ಭಿಕ್ಷೆ ಅವನು ಪ್ರತಿಯೊಂದು ವಿದ್ಯಾರ್ಜನೆ, ಅವನ ಜ್ಞಾನಾರ್ಜನೆ, ವಿದ್ಯಾಭ್ಯಾಸ ಮುಗಿಯೋವರೆಗೂ ಭಿಕ್ಷೆ ಎತ್ತಿನೇ ಅವನು ತಿನ್ನಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ ಇದೇ ಕೆಲಸ ಮಾಡಬೇಕು ಅನ್ನೋದು ಗುರುಕುಲದಲ್ಲಿಟ್ಟಿರೋ ಪದ್ಧತಿ. ಅವರಿಗೆ ತಿನ್ನೋದಕ್ಕೆ ಗತಿ ಇಲ್ಲ ಅಂತಲ್ಲ. ಈ ಒಂದು ಪದ್ಧತಿಯಿಂದಾಗಿ ಅವರಲ್ಲಿ ಪ್ರಾಮಾಣಿಕತೆ ಅನ್ನೋದು ಬರುತ್ತೆ ಅನ್ನೋ ಒಂದು ಅರ್ಥಕ್ಕಾಗಿ, ಅನ್ನೋ ಒಂದು ಕಾರಣದಿಂದಾಗಿ ಈ ಒಂದು ವಿಧಿಯನ್ನು, ಈ ಒಂದು ಅಂಶವನ್ನು ಉಪನಯನದಲ್ಲಿ ಇಟ್ಟಿದ್ರು. ಹಾಗಾಗಿ ಈ ಉಪನಯನದ ಸಂಸ್ಕಾರ ತುಂಬಾ ಮುಖ್ಯ. ಇದನ್ನು ಆಳವಾಗಿ ಯೋಚನೆ ಮಾಡಿ ಪ್ರತಿಯೊಬ್ಬರೂ ನಿಮ್ಮ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮನ ಮಾಡಿಸ್ಬೇಕು, ಯಜ್ಞೋಪವೀತ ಧಾರಣೆ ಮಾಡಿಸ್ಬೇಕು. ತುಂಬ ಚೆನ್ನಾಗಿ ಅರ್ಥ ಸಮೇತ ಹೇಳುವವರನ್ನು ಕರೆಸಿ ಅವರ ಅಧ್ವರ್ಯದಲ್ಲಿ ಇದನ್ನು ಮಾಡಿಸ್ಬೇಕು. ತಿಳಿದವರ ಅಧ್ವರ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡಿಬೇಕು. ಇದು ತುಂಬ ಸಹಜವಾಗಿ ಸಾಧಾರಣವಾಗಿ ನಡೆದ್ರೂ ಪರವಾಗಿಲ್ಲ, ಅದ್ಧೂರಿಯಾಗಿ ಮಾಡಬೇಕಾದ ಅಗತ್ಯ ಇಲ್ಲ. ವಿಷಯಗಳನ್ನೇನು ವಟುವಿಗೆ ಅಂದರೆ ಆ ಮಗುವಿಗೆ, ಯಾರು ಉಪನಯನ ಆಗ್ತಿದೆಯೋ ಆ ಮಗುವಿಗೆ ವಿಷಯಗಳ ಅರ್ಥ ಚೆನ್ನಾಗಿ ತಿಳಿದ್ರೆ ಸಾಕು, ಅದು ಮುಖ್ಯ ಉದ್ದೇಶ ಆಗಿರಬೇಕು ಅಂತ ಹೇಳ್ತಾ ಮುಂದಿನ ಸಂಸ್ಕಾರದ ಜೊತೆ ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.